ಕನ್ನಡ ಪರವಾದ ಗೋಕಾಕ್ ವರದಿಯ ಮೂಲಕ ನಾಡಿನಾದ್ಯಂತ ವಿ ಕೃ ಗೋಕಾಕ್ ಎಂದೇ ಚಿರಪರಿಚಿತರಾಗಿದ್ದ ವಿನಾಯಕ ಕೃಷ್ಣ ಗೋಕಾಕರು ಅಂತಾರಾಷ್ಟ್ರೀಯ ಖ್ಯಾತಿಯ ಎತ್ತರದ ವ್ಯಕ್ತಿ.
ಸ್ವಚ್ಛಂದ ಛಂದದಲ್ಲಿ ಜಲಕ್ರೀಡಾ ವೃತ್ತದಲ್ಲಿ ಅನುದಿನವೂ ತೆರೆಗೈ ಹಿಡಿದ ತಾಳ ಲಯವನ್ನು.
ಗಂಭೀರ ನಿಲುವಿಗೆ ತಕ್ಕಂತಹ ಗಂಭೀರ ಧ್ವನಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಆಡಳಿತವನ್ನು ಸಮರ್ಥವಾಗಿ ನಿರ್ವಹಿಸಿದ ಕುಲಪತಿಯ ವರ್ಚಸ್ಸು, ಇಂಗ್ಲಿಷ್ ಪ್ರಾಧ್ಯಾಪಕನ ವೈಚಾರಿಕ ಪ್ರತಿಭೆ, ವಿಶ್ವ ಪರ್ಯಟನದ ವಿಶಾಲ ಅನುಭವಗಳೊಂದಿಗೆ ಕವಿ ಕಾದಂಬರಿಕಾರರಾಗಿ ಭಾರತದ ಅತ್ಯುನ್ನತ ಸಾಹಿತ್ಯ ಪುರಸ್ಕಾರವಾದ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾದ ಅಪೂರ್ವ ಸೃಜನಶೀಲ ಪ್ರತಿಭಾ ಸಂಗಮ ವಿ ಕೃ ಗೋಕಾಕ್. ಪ್ರಾಚೀನ, ಆಧುನಿಕ ಹಾಗೂ ಕನ್ನಡ ಮತ್ತು ಇಂಗ್ಲಿಷ್ ಎಂಬ ತುದಿಗಳನ್ನು ಶ್ರೇಷ್ಠ ವಿಚಾರಗಳ ಮೂಲಕ ಬೆಸೆದು ಸಮನ್ವಯಗೊಳಿಸಿ ಸಮರಸವೇ ಜೀವನ ಎಂದು ನಂಬಿದ್ದ ಆಧುನಿಕ ಋಷಿ ದಾರ್ಶನಿಕ, ಆದರೂ ಸಂಕೀರ್ಣತೆಯ ಆರಾಧಕ. ಈ ತಾತ್ವಿಕ ನಿಲುವುಗಳಲ್ಲಿನ ಸಂಘರ್ಷವನ್ನೇ ತಮ್ಮ ಬರವಣಿಗೆಯ ಶಕ್ತಿ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ದ ದಣಿವರಿಯದ ಸಾಹಿತ್ಯ ಸಾಧಕ. ಧಾರವಾಡ ಜಿಲ್ಲೆಯ ಸವಣೂರಿನಲ್ಲಿ ಸಾವಿರದ ಒಂಬೈನೂರ ಒಂಬತ್ತರ ಆಗಸ್ಟ್ ಒಂಬತ್ತರಂದು ಜನಿಸಿದ ವಿ ಕೃ ಗೋಕಾಕರ ತಂದೆ ಕೃಷ್ಣರಾಯರು, ತಾಯಿ ಸುಂದರಮ್ಮ. ಕೆರೆ ಕಲ್ಯಾಣಿಗಳಿಂದಾವೃತವಾದ ಸವಣೂರಿನಲ್ಲಿನ ವಿಳ್ಳೆಯದೆಲೆಯ ಬಳ್ಳಿ, ತೆಂಗು, ಹಲಸು, ಏಲಕ್ಕಿ, ಬಾಳೆ ಹಾಗೂ ಮಾವುಗಳ ಕಾಡಿನಂತಹ ದಟ್ಟ ಹಸಿರಿನ ಪರಿಸರದಲ್ಲಿನ ಗೋಕಾಕರ ಬಾಲ್ಯದ ಬೆರಗಿನ ದಿನಗಳು ಕವಿಯೊಬ್ಬನನ್ನು ಪೋಷಿಸಿವೆ.
ಬೆಳೆದಾಳ ಕನಸಿನ ಸಿರಿ ಬೆಳೆಯ ಹಿಗ್ಗಿ ನಿಂತಿತ್ತ ನೆಲವೆಲ್ಲ. ಭೂದೇವಿ ಬೆಳೆದಾಳ ಚಿನ್ನದನ್ನದ ತೊಡವ ತೊಡೆದಾಳ ಮೈಗೆ ಶ್ರೀಗಂಧ.
ಸವಣೂರಿನ ಮಜೀದ್ ಶಾಲೆಯಲ್ಲಿಯೇ ವಿನಾಯಕರ ಪ್ರಾರಂಭಿಕ ವಿದ್ಯಾಭ್ಯಾಸ ನೆರವೇರಿತು.
ನಾಲ್ಕನೆಯ ಇಯತ್ತೆಯಲ್ಲಿದ್ದಾಗಲೇ ಇಂಗ್ಲಿಷ್ ಸಾಹಿತ್ಯವನ್ನು ಓದಲಾರಂಭಿಸಿದ ಗೋಕಾಕರಿಗೆ ಇಂಗ್ಲಿಷ್ ಮಾಸ್ಟರರಾಗಿದ್ದ ಅವರ ಅಜ್ಜ ಶೇಕ್ಸ್ಪಿಯರ್ ಸ್ಟೋರೀಸ್ ಮತ್ತು ಅಲಿಬಾಬಾ ಅಂಡ್ ಫಾರ್ಟಿ ಥೀವ್ಸ್ ಎಂಬ ಪುಸ್ತಕಗಳನ್ನು ಕೊಡಿಸಿದರು. ಆ ಸಣ್ಣ ವಯಸ್ಸಿಗೆ ಇಂಗ್ಲಿಷಿನಲ್ಲಿ ಪದ್ಯಗಳನ್ನು ಹೊಸೆಯುತ್ತಿದ್ದ ಗೋಕಾಕರ ಬಾಲ ಪ್ರತಿಭೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ ತಂತ್ರಿ ಗುಡಿ ರಾಮರಾಯ ಹಾಗೂ ಜೋಶಿ ಯಶವಂತರಾಯರೆಂಬ ಮಾಸ್ತರರು ಬಾಲಕ ಗೋಕಾಕರ ಸಾಹಿತ್ಯ ಪ್ರತಿಭೆಯನ್ನು ಪೋಷಿಸಿದರು. ಏಳನೇ ಇಯತ್ತೆಗೆ ಬರುವಷ್ಟರಲ್ಲೇ ಇಂಗ್ಲಿಷ್ ಕವಿತೆಗಳನ್ನು ಪುಂಖಾನುಪುಂಖವಾಗಿ ಬರೆಯಲಾರಂಭಿಸಿದ್ದ ಗೋಕಾಕರು ವರ್ಡ್ಸ್ವರ್ತ್, ಟೆನಿಸನ್, ಶೆಲ್ಲಿ, ಕೀಟ್ಸ್ ಮುಂತಾದ ಆಂಗ್ಲ ಕವಿಗಳ ಅಭಿಮಾನಿಯಾಗಿದ್ದರು. ಹನ್ನೆರಡನೆಯ ವಯಸ್ಸಿಗೆ ಅವರು ಗಳಗನಾಥರ ಕಾದಂಬರಿಗಳನ್ನು ಓದುವುದರ ಮೂಲಕ ಕನ್ನಡ ಸಾಹಿತ್ಯ ಜಗತ್ತಿಗೆ ಹನಿಕೆ ನೋಡಿದರು. ಕನ್ನಡದ ಕವಿ ವಿ ಕೃ ಗೋಕಾಕರನ್ನು ರೂಪಿಸಿದ್ದು ಧಾರವಾಡ. ಕಾಲೇಜು ವ್ಯಾಸಂಗಕ್ಕೆಂದು ಧಾರವಾಡಕ್ಕೆ ಬಂದ ಗೋಕಾಕರು ವರಕವಿ ಅಂಬಿಕಾತನಯದತ್ತರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಮೂಲಕ ಗೆಳೆಯರ ಬಳಗ ಸೇರಿ ಅಲ್ಲಿನ ಕನ್ನಡ ಸಾರಸ್ವತ ವಾತಾವರಣದ ಪ್ರಭಾವದಿಂದ ಕನ್ನಡ ಕವಿಯಾಗಿ ತಮಗೆ ಆತ್ಮತೃಪ್ತಿ ನೀಡಬಲ್ಲಂತಹ ಕವಿತೆಗಳನ್ನು ಬರೆಯಲಾರಂಭಿಸಿದರು. ಬೇಂದ್ರೆಯವರ ಒಡನಾಟ ವಿ ಕೃ ಗೋಕಾಕರನ್ನು ಅರವಿಂದರ ಆಧ್ಯಾತ್ಮ ದರ್ಶನಕ್ಕೆ ಎಳೆತಂದಿತು. ಇಂಗ್ಲಿಷ್ ಬಿಎ ಆನರ್ಸ್ನಲ್ಲಿ ಗೋಕಾಕರು ಇಡೀ ಮುಂಬಯಿ ಪ್ರಾಂತ್ಯದಲ್ಲೇ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಧಾರವಾಡದ ಕರ್ನಾಟಕ ಕಾಲೇಜಿನ ಗೌರವವನ್ನು ಎತ್ತರಿಸಿದರು. ಎಂಎ ಪ್ರಥಮ ವರ್ಷದಲ್ಲಿದ್ದಾಗ ಹಾಸಿಗೆ ಹಿಡಿದ ತಾಯಿಯವರ ಒತ್ತಾಯಕ್ಕೆ ಮಣಿದು ಹತ್ತೊಂಬತ್ತು ವರ್ಷದ ಗೋಕಾಕರು ವಕೀಲರೊಬ್ಬರ ಮಗಳಾದ ಶಾರದಾ ಎಂಬ ಹದಿಮೂರು ವರ್ಷದ ಬಾಲೆಯನ್ನು ಕೈ ಹಿಡಿದರು.
ಲಾವಣ್ಯದಲ್ಲ, ರಮಣೀಯತೆಯ ಸೋಕಲ್ಲ, ವೈಯಾರದ ನೆಪಲ್ಲ, ಜನ್ಮ ಜನ್ಮಾಂತರಕ್ಕೂ ನೀ ನಿಂತ ನೆನಪಿಹುದು, ಜನ್ಮ ಜನ್ಮ
ವಿವಾಹಕ್ಕೆ ಮುಂಚೆಯೇ ವಿ ಕೃ ಗೋಕಾಕರು ತಮ್ಮ ಕಿರಿವಯಸ್ಸಿನ ಭಾವಿ ಪತ್ನಿಗೆ ಬರೆದ ಪ್ರೇಮ ಪತ್ರಗಳ ಗುಚ್ಛವೇ ಮುಂದೆ ವನಮಾಲಿಯ ಒಲವಿನ ಓಲೆಗಳಾಗಿ ಜೀವನ ಪಾಠ ಎಂಬ ಪುಸ್ತಕ ರೂಪದಲ್ಲಿ ಪ್ರಕಟಗೊಂಡವು.
ಬಾಳುವ ಸತ್ಯ.
ಪುಣೆಯಿಂದ ಡೆಕ್ಕನ್ ಎಜುಕೇಷನ್ ಸೊಸೈಟಿಯ ನೆರವು ಪಡೆದ ಗೋಕಾಕರು ಇಂಗ್ಲೆಂಡಿನ ಆಕ್ಸ್ಫರ್ಡಿನಲ್ಲಿ ಬಿಎ ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಡೆದು ಸವಣೂರಿನ ನವಾಬರಿಂದ ಸನ್ಮಾನಿತರಾದದ್ದು ಒಂದು ವಿಶೇಷ.
ಇಂಗ್ಲೆಂಡ್ನ ಈ ಸಮುದ್ರಯಾನದ ಅನುಭವವೇ ಸಮುದ್ರ ಗೀತೆಗಳಾಗಿ ಸಮರಸವೇ ಜೀವನವೆಂಬ ಕಾದಂಬರಿಯ ಒಂದು ಭಾಗವಾಗಿ ಮೂಡಿತು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ತಾವು ಓದಿದ ಧಾರವಾಡದ ಕರ್ನಾಟಕ ಕಾಲೇಜಿಗೆ ಪ್ರಿನ್ಸಿಪಾಲರಾಗಿ ಆಗಮಿಸಿದರು. ಗೋಕಾಕರ ಬಹುಮುಖ್ಯ ಕಾವ್ಯ ಕೃತಿಗಳು ಈ ಅವಧಿಯಲ್ಲೇ ಬೆಳಕು ಕಂಡವು. ಏಳು ವರ್ಷಗಳ ನಂತರ ಅವರು ಹೈದರಾಬಾದಿನ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಗ್ಲಿಷ್ನ ಪ್ರಥಮ ಭಾರತೀಯ ನಿರ್ದೇಶಕರಾಗಿ ನೇಮಕಗೊಂಡರು. ಅಲ್ಲಿಂದ ಮುಂದೆ ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಿಮ್ಲಾದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನ ನಿರ್ದೇಶಕರಾಗಿ ನಿವೃತ್ತರಾದ ಮೇಲೆ, ಅಂದರೆ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಅವರು Sathya Sai Institute of Higher Learning, deemed ಯೂನಿವರ್ಸಿಟಿಯ ಕುಲಪತಿಗಳಾಗಿ ನೇಮಕಗೊಂಡರು. ಕಲೋಪಾಸಕ, ಬಾಳ ದೇಗುಲದಲ್ಲಿ, ತ್ರಿವಿಕ್ರಮರ ಆಕಾಶಗಂಗೆ, ಸಮುದ್ರ ಗೀತೆಗಳು ಮುಂತಾದ ಇಪ್ಪತ್ತೈದಕ್ಕೂ ಹೆಚ್ಚಿನ ಕವನ ಸಂಕಲನಗಳು, ಸಮರಸವೇ ಜೀವನ ಎಂಬ ಬೃಹತ್ ಕಾದಂಬರಿ, ಭಾರತ ಸಿಂಧುರಶ್ಮಿ ಎಂಬ ಮಹಾಕಾವ್ಯ ಗೋಕಾಕರ ಕಾವ್ಯ ಕೃಷಿ ಆರು ದಶಕಗಳ ಕಾಲ ನಿರಂತರವಾಗಿ ಸಾಗಿತು. ಹೈದರಾಬಾದಿನಲ್ಲಿದ್ದಾಗಲೇ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದ ಗೋಕಾಕರು ಭಾರತ ಸಿಂಧು ರಶ್ಮಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು.
The poet's consciousness is like a sensitive plant. It's a touch-me-not, and it has in it a sensitivity which penetrates in a subtle way whatever the scenes, sights, objects or persons that it comes into contact with.
ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ, ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರೂ ಆಗಿ ಕಾರ್ಯನಿರ್ವಹಿಸಿದ್ದ ಗೋಕಾಕರು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಬಳ್ಳಾರಿಯಲ್ಲಿ ನಡೆದ ನಲವತ್ತನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಆಯ್ಕೆಯಾಗಿದ್ದರು. ಬಹುಮುಖ ಪ್ರತಿಭೆಯ ಗೋಕಾಕರು ಸಾವಿರದ ಒಂಬೈನೂರ ತೊಂಬತ್ತೆರಡರ ಏಪ್ರಿಲ್ ಇಪ್ಪತ್ನಾಲ್ಕರಂದು ವಿಧಿವಶರಾದರು.
ಇಲ್ಲ ಇರು.
ಕನ್ನಡ ಮನಸ್ಸು, ಭಾರತೀಯ ದೇಹ ಮತ್ತು ಪಶ್ಚಿಮದ ಸಂವೇದನೆಗಳನ್ನು ಮೇಳೈಸಿಕೊಂಡ ವಿನಾಯಕ ಕೃಷ್ಣ ಗೋಕಾಕರ ಜೀವನ ನಿಜದರ್ಥದಲ್ಲಿ ಸಮರಸವಾದುದೇ ಆಗಿತ್ತು.
ಅಲ್ಲಿ ಹೋಗಿ ಮಲ್ಲಿಗೆಯನ್ನು ತರುವೆನು.